ಹಾಯ್, ಹಲೋ ಹಲೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ನೋಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವೀಕ್ಷಕರೇ, ನಾನು ನಾಲ್ಕು ಮೂರು ವಿಡಿಯೋ ಮಾಡಿದ್ದೀನಿ ಒಂದೆರಡು ತಿಂಗಳಿಂದ. ಜಿ ಎ ಬಿ ಇ ಆಗೋಕ್ಕಿಂತ ಮುಂಚೆಯಿಂದ ನಾನು ಮಾಡಿದ್ದೀನಿ. ಈಗ ಜಿ ಎ ಬಿ ಇ ಅಂದ್ಬಿಟ್ಟು ಹೊಸದಾಗಿ ಒಂದು ಅಭಿಯಾನ ಶುರು ಮಾಡಿದಾರಂತೆ. ಆ ಜಿ ಎ ಬಿ ಅಂತ ಅಂದರೆ ಅರ್ಥ ಈಗ ನನಗೆ ಗೊತ್ತಿರೋ ಮಟ್ಟಿಗೆ ಏನಪ್ಪ ಅದು ಅಂದರೆ, ಗಬ್ಬು ಗ್ರೇಟರ್ ಬೆಂಗಳೂರು, ಗಲೀಜು ಗ್ರೇಟರ್ ಬೆಂಗಳೂರು, ಗಲೀಜು ಗ್ರೇಟರ್ ಬೆಂಗಳೂರು ಅಂತಲೇ ಹೇಳ್ಬೋದು ಅಲ್ವಾ? ಇಂಥ ಬೆಂಗಳೂರಿನಲ್ಲಿ ಒಂದು ಹೊಸ ಅಭಿಯಾನ ಶುರು ಮಾಡಿದ್ದಾರೆ. ಏನಪ್ಪ ಅದು ಅಂತಂದರೆ, ಯಾರು ಕಸ ಹಾಕ್ತಾರೆ ಅವ್ರ ಮನೆ ಮುಂದೆ ಕ್ಯಾಮರಾ ಹಿಡಿದ್ಬಿಟ್ಟು ಕಸ ಹಾಕೋದಂತೆ, ಫೈನ್ ಕಟ್ಟಿಸ್ಕೊಳ್ಳೋದಂತೆ ಅಲ್ವಾ? ತುಂಬ ಚೆನ್ನಾಗಿದೆ ಐಡಿಯಾ. ಏ super super fine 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 super fine. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಎಂಥ ಕೊಳೆತ ಮಾಂಸಗಳು ಇಲ್ಲಿ ಇಲ್ಲಿದೆ. ಆದರೆ ಜಿ ಎ ಬಿನವರು ಇದನ್ನು ಕಣ್ಣೆತ್ತು ನೋಡ್ತಾ ಇಲ್ಲ. ಆದರೆ ಈ ಕಾರ್ಯಕ್ರಮಗಳೆಲ್ಲ ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಇದು ಇಲ್ಲಿ ಯಾಕೆ ನಡೆಸ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಈ ಐಡಿಯಾ ಇವರು ಅಧಿಕಾರಿಗಳ ಒಬ್ಬರು ಇದರಲ್ಲ, ಅವರೇನು ನಮ್ಮ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನದಿಂದ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ಮೊನ್ನೆ ಪಥಸಂಚಲನದಲ್ಲಿ ಅದು ಯಾವ ಅಧಿಕಾರಿಗಳು ಮಾಡಿದ್ರಲ್ಲ, ಅವ್ರುಗಳಿಗೆಲ್ಲ ಯಾವುದು ಯಾವ ಅಭಿಯಾನ ಅವರು ಸಸ್ಪೆಂಡ್ ಮಾಡಿದ್ರಲ್ಲ, ಇದೊಂಥರ. ಇಲ್ಲಿ ಜಿ ಎ ಬಿ ಇವರು ಯಾರೋ ಒಬ್ಬರು ಆತ ಅಧಿಕಾರಿ ಒಬ್ಬರು ಹೇಳ್ತಾ ಇದ್ದಾರೆ ನಮ್ಮ ಡಿ ಕೆ ಶಿವಕುಮಾರ್ ಇವರು ಅಂತ. ಇವರು ಡಿ ಕೆ ಶಿವಕುಮಾರ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಜನಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಲ್ವಾ? ಎಷ್ಟು ಇದಾಗಿದೆ ನೋಡಿ. ಪ್ರಿಯ ವೀಕ್ಷಕರೇ, ಕದ್ರೇನಹಳ್ಳಿಯಿಂದ ಬನಶಂಕರಿಗೆ ಹೋಗುವ ರೋಡು ನೋಡಿ ಎಷ್ಟು ಗಬ್ಬು. ಇಲ್ಲಿ ಜಿ ಎ ಬಿನವರು ಏನು ಮಾಡ್ತಾ ಇದ್ದಾರೆ? ಇಲ್ಲಿ ಯಾರು ಮಾಂಸದ ತುಂಡುಗಳು, ಕಸಗಳು ಯಾರು ಹಾಕ್ತಾ ಇದ್ದಾರೆ ಅಲ್ವಾ? ದೊಡ್ಡದಾಗಿ ಹೇಳ್ತಾರೆ, ಅಯ್ಯೋ ಡಿ ಕೆ ಶಿವಕುಮಾರ್ ಸಾಹೇಬ್ ಕೊಟ್ಟರು ಅಂತ.
ಅವರು ಇದೇನೋ ಕಸದ ರಾಶಿ ಸುರಿಯೋ ಹಬ್ಬ ಅಂತ. ಹಬ್ಬ ಮಾಡ್ತೀನಿ ಬರ ಸುಬ್ಬರಾಯನೇ, ಹಬ್ಬ ಮಾಡ್ತೀನಿ ಬರ ಸುಬ್ಬರಾಯನೇ. ಈಗ ಹಬ್ಬ ಮಾಡ್ರಿ, ಅಲ್ಲಿ ಬಂದು ಅಲ್ಲಿ ಹಬ್ಬನೇ ಮಾಡಿರಿ ಬನಶಂಕರಿನಲ್ಲಿ. ಬನಶಂಕರಿಗೆ ಓವರ್ ಫ್ಲೈ ಯಾವುದು ಕದಿರಳ್ಳಿ ಓವರ್ ಫ್ಲೈ ಎರಡೂ ಸೈಡಲ್ಲಿ, ಅಥವಾ ಆರ್ ಕೆ ಲೇಔಟಲ್ಲಿ ಪದ್ಮನಾಭ ಬ್ಯಾಂಗ್ಳೂರು ಸೆವೆಂಟಿ ಅಲ್ಲೆಲ್ಲ ನೀವು ಬಂದು ನೋಡಿ, ವೀಕ್ಷಣೆ ಮಾಡಿ, ಆ ನಂತರ ಏನು ಹಬ್ಬ ಮಾಡ್ತೀರೋ ಮಾಡಿ.
ಇಲ್ಲಿ ನೋಡಿ ವೀಕ್ಷಕರೇ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಎಷ್ಟು ಬಸ್ಗಳು ಹೋಗ್ತದೆ, ಅಲ್ಲೇ ಕಸಗಳು ಇರ್ತದೆ ಅಲ್ವಾ. ಎಷ್ಟು ದೊಡ್ಡ ದೊಡ್ಡ ಗಬ್ಬು ನಾರ್ತಾ ಇದೆ ಕಸಗಳು ಅಂದರೆ ಅಷ್ಟು. ಈ ಕಡೆ ಯಾರಬ್ ನಗರದಿಂದ ಬರುತ್ತದೆ, ಈ ಕಡೆ ಕದ್ರೆಹಳ್ಳಿಯಿಂದ ಬರ್ತದೆ. ತೂ ಥ್ರೂ ಎರಡು ರೋಡು ಬನಶಂಕರಿಗೆ ಹೋಗಬೇಕು. ಆ ಸರ್ಕಲ್ ಇದು. ಅಷ್ಟು ಗಬ್ಬು ಮತ್ತು ನಾ ಗಬ್ಬು ಗೌಳಿತಾ ಇದೆ. ಇದು ಪಕ್ಕದಲ್ಲೇ ವಿದ್ಯುತ್ ನಿರ್ವಹಣಾ ತರಬೇತಿ ಕೇಂದ್ರ ಇದೆ. ಅಷ್ಟೊಂದೆಲ್ಲ ಇದ್ರೂ ಇಲ್ಲಿ ಗಬ್ಬು ಗಬ್ಬು ಅಂದರೆ ಅಂತಿಂಥ ಗಬ್ಬೆಲ್ಲ, ಥೂ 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 ಅಷ್ಟು ದೊಡ್ಡ ಗಬ್ಬು ನೋಡಿ. ಈ ಅಷ್ಟಲ್ಲೇ ಇನ್ನೊಂದು ಮತ್ತೆ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಆ ಗಬ್ಬು ಎಷ್ಟು ನಾರ್ತಾ ಇದೆ ಅಂದರೆ ಹಣ ಹದ್ದುಗಳು ಬಸ್ ಮೇಲೆ ಬಸ್ ಮಧ್ಯ ಬಂದು ಹಾಗೆ ಹೊಡಿತದೆ. ಏನಾದ್ರು ಆಕ್ಸಿಡೆಂಟ್ ಆದರೆ ಯಾರು ಜವಾಬ್ದಾರರು? ದಯವಿಟ್ಟು ಜಿ ಎ ಬಿ ಅಧಿಕಾರಿಗಳು ಇಲ್ಲಿ ಕ್ರಮ ಬಂದು ಮಾರ್ಷಲ್ಗಳು ಇಲ್ಲಿ ಯಾರು ಕಸ ಹಾಕ್ತಾಯಿದ್ದಾರೆ ಅನ್ನೋದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ. ಮತ್ತು ಜಿ ಎ ಬಿ ಅಧಿಕಾರಿಗಳು, ಮಾರ್ಷಲ್ಗಳು ಇಲ್ಲಿಗೆ ಬಂದು ತಾವು ಪರಿಶೀಲನೆ ನಡೆಸಿ. ಯಾರು ನೋಡಿ ಈ ಹದ್ದುಗಳು ನೋಡಿ ಹೆಂಗೆ ಹೋಗ್ತಾ ಇದೆ, ಅಯ್ಯಪ್ಪ ಅಯ್ಯಪ್ಪ, ಯಾರು ಮನುಷ್ಯರನ್ನೇ ಎತ್ಕೊಂಡು ಹೋಗ್ತದೋ ಏನೋ ಆಮೇಲೆ ನಾಳೆಗೆ ಅಂಥ ಹದ್ದುಗಳು, ರಣ ಹದ್ದುಗಳು ಇಲ್ಲಿ ಅಷ್ಟೊಂದು ರಣ ಹದ್ದುಗಳು ಇಲ್ಲಿ ಇರಬೇಕಾದ್ರೆ ಜಿ ಎ ಬಿನವ್ರು ಏನು ಮಾಡ್ತಾ ಇದ್ದಾರೆ? ಕ್ವಶನ್ ಮಾರ್ಕ್ ಅಲ್ವಾ? ಅಲ್ಲಿ ಆಗ ಯಾರ್ದೋ ಒಬ್ಬಂದು ಹೋಗಿ ಮಾಡೋದು ಬೇಡ ಅಂತಿಲ್ಲ, ಒಳ್ಳೆ ಕೆಲಸ. ಆದರೆ ಇಲ್ಲಿ ಯಾರು, ಇಲ್ಲಿ ಏನಾದ್ರು ತೊಂದರೆ ಆಯಿತು ಅಂದರೆ ಯಾರು ಇಲ್ಲಿ? ಅದು ಮುಖ್ಯ. ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಬನಶಂಕರಿಗೆ ಹೋಗೋ ರೋಡು ಕ್ಲೀನ್ ಮಾಡ್ತಾ ಇದ್ದಾರೆ, ಮಾಡ್ತಾ ದಿನನಿತ್ಯ ಮಾಡ್ತಾರೆ. ತಿರ್ಗಾ ಅಷ್ಟೇ ಗಲೀಜು, ಎಷ್ಟು ಕ್ಲೀನ್ ಮಾಡ್ತಾರೋ ಅದಕ್ಕೆ ಎರಡರಷ್ಟು ಗಲೀಜು ಬರ್ತದೆ ಅಲ್ವಾ? ಇದನ್ನು ಬಗ್ಗೆ ಕ್ರಮ ಯಾರು ಕೈಗೊಳ್ಳೋರು ಅನ್ನೋದು ಒಂದು ಯಕ್ಷ ಪ್ರಶ್ನೆ. ದಯವಿಟ್ಟು ಜಿ ಎ ಬಿ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಬನಶಂಕರಿಗೆ ಪರಿಶೀಲನೆ ಮಾಡೋದು, ಪರಿಶೀಲಿಸಿ ಇಲ್ಲಿ ಏನು ಕಸ ಹಾಕೋಕ್ಕೆ ಯಾರು ಪ್ರಮುಖರು, ಕ್ಯಾಮ್ರಾ ಫಿಕ್ಸ್ ಮಾಡಬೇಕು ಮೊದಲು. ಆವಾಗ ನಿಮಗೆ ಎಲ್ಲ ಪ್ರತಿಯೊಂದು ರೆಕಾರ್ಡ್ಗಳು ಅರ್ಧ ಕಸ ಎಲ್ಲ ಮುಕ್ಕಾಲು ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಆಗ್ಬೋದು ಅಂತ ಆ ಜಾಗದಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ.
ನೋಡಿದ್ರಲ್ಲ, ಇದೀಗ ವಿಡಿಯೋ ನೋಡಿದ್ರಲ್ಲ ನೀವು, ಇಷ್ಟು ಈ ಥರ ತೊಂದರೆ ಆಗಿದೆ. ಇದ್ರ ಬಗ್ಗೆ ಯಾವ ಜಿ ಎ ಬಿ ಅಧಿಕಾರಿ ಕ್ರಮ ಕೈಗೊಳ್ತಾರೋ ಕೈಗೊಳ್ಳಿ. ಇಲ್ಲಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ.